ವೀಕ್ಷಕರೇ ನಮಸ್ಕಾರ. ಸಿದ್ದಗಂಗಾ ಜಾತ್ರೆ ಮತ್ತೊಂದು ವಿಡಿಯೋಗೆ ತಮಗೆಲ್ಲ ಸ್ವಾಗತ. ಶನಿವಾರ ಬೆಳಗ್ಗೆ ವಿಡಿಯೋ ಮಾಡ್ತಾ ಇದ್ದೀನಿ. ಶನಿವಾರದ ಚಿತ್ರಣ ನಿಮಗೆ ಕೊಡಬೇಕು ಅಂತ ಹೇಳ್ಬಿಟ್ಟು. ತುಂಬು ಜಾತ್ರೆ ನಿನ್ನೆನೇ ತುಂಬ ಆಗಿದೆ, ಇವತ್ತು ನೋಡ್ತಾ ಇದ್ದೀರಲ್ಲ, ಫುಲ್ ಪ್ಯಾಕ್ ಆಗಿ ಜನ ಎಲ್ಲ ಸಂಭ್ರಮ ಸಡಗರದಿಂದ ಇದ್ದಾರೆ. ವ್ಯಾಪಾರ ಚುರುಕಾಗಿದೆ. ನಮ್ಮ ವಿಡಿಯೋಗಳು ನಿಮ್ಗೆ ಇಷ್ಟ ಆದರೆ ಮಾತ್ರ ಲೈಕ್ ಮಾಡಿ, ಹಾಗೆ ಕಾಮೆಂಟ್ಸ್ ಮಾಡಿ. ಬನ್ನಿ, ತಡ ಮಾಡೋದು ಬೇಡ, ವಿಡಿಯೋ ಶುರು ಮಾಡೋಣ, ರೈತರನ್ನ ಇಂಟರ್ವ್ಯೂ ಮಾಡೋಣ ಬನ್ನಿ. ಅಣ್ಣವ್ರೆ ಆರಾಮಿದ್ದೀರಾ?
ಹೋಗೋಣ, ಆರಾಮಿದ್ದೀವಿ.
ಫಸ್ಟ್ನೇ ದಿನ ಮಾತಾಡಿದ್ವಲ್ಲ, ವ್ಯಾಪಾರ ಆದ್ವಾ?
ಹೌದೌದೌದು. ವ್ಯಾಪಾರ ಇನ್ನ ಹೇಳ್ತಾ ಇದೀವಿ.
ಅದು ಎಷ್ಟು ಮಾರಿದ್ರಿ?
ಆ, ಈಗ ಇನ್ನ ಮಾರಿಲ್ಲ. ಇನ್ನ ಇವತ್ತೇನೋ ಒಂದ್ ಸ್ವಲ್ಪ ಗಿರಾಕಿಗಳು ಓಡಾಡ್ತಾವ್ರೆ.
ಇನ್ನೂ ಮಾರಿಲ್ಲ. ಹಾಂ, ಓಡಾಡ್ತಾವ್ರೆ.
ಹಾ, ಇವತ್ತೇನೋ ಇವತ್ತು ನಾಳೆ ಒಂದ್ ಸ್ವಲ್ಪ ನಡೀಬೋದು.
ಹಾಂ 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 ನಡಿಬೋದು. ಹಾಂ ಹಾಂ ಎಷ್ಟು ಹೊಡಿದೆ ಒಟ್ಟು ನಿಮ್ಮದು?
ಆ, ನಮ್ಮವು ಒಂದು ಆರು ಜೊತೆ
ಆರು ಜೊತೆ ಇದ್ದಾವೆ. ಹಾಂ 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 ಒಟ್ಟಾರೆ ಹೆಂಗಿದೆ ವ್ಯಾಪಾರ?
ಹಾ, ಒಟ್ಟಾರೆ ಇನ್ನ ಗಿರಾಕಿಗಳು ಕಡಿಮೆ, ಕೇಳ್ತಾ ಇಲ್ಲ.
ಕಡಿಮೆ.
ಒಟ್ನೊಳಗ್ ಬಂದವ್ರೆ, ಹೇಳ್ತಾರೆ, ವ್ಯಾಪಾರ ಕೂತ್ಕೊಂತಿಲ್ಲ, ಹಂಗ ಹೋಗ್ತಾರೆ.
ಓಕೆ ಓಕೆ. ಹಾಂ ಹಾಂ ಜಾತ್ರೆ ಚೆನ್ನಾಗಿ ಸೇರಿದೆಯಲ್ಲ?
ಜಾತ್ರೆ ಜನ ದನ ಸೇರಿದೆ ಜಾಸ್ತಿ.
ವರ್ಷ ವರ್ಷಕ್ಕಿಂತ ಜಾಸ್ತಿ ಸೇರಿದೆ.
ಹಾ, ಜಾಸ್ತಿ ಸೇರಿದೆ.
ಹಾಂ, ತಮ್ಮ ಹೆಸರು?
ಗಿರೀಶ್ ಅಣ್ಣ, ಬೆಳಗುಂಬ.
ಊರು ಇನ್ನೊಂದು ಹೆಸರು ಹೇಳ್ಬಿಡಿ. ಬೆಳಗುಂಬದವರು, ಅದೇ ಪಕ್ಕದ ನಿಮ್ಮೂರೇ ಜಾತ್ರೆ. ಮೊಬೈಲ್ ನಂಬರ್ ಹೇಳಿ.
Eight two one double seven nine one two one zero.
ಒಂದು ಇನ್ನೊಂದು ಸರಿ ರೇಟ್ ಹೇಳಿ ಬನ್ನಿ. ಮೊನ್ನೆ ಅವತ್ತು ಯಾವ ಯಾವುದೋ ಎರಡು ಜೊತೆ ಇದ್ವು ಅಷ್ಟೇ.
ಹಾಂ, ನಾವೀಗ ಈಗ ಒಂದು ಎಂಬತ್ತು ಹೇಳ್ತಾ ಇದೀವಿ.
ಒಂದು ಎಂಬತ್ತಾ?
ಹಾಂ,
ಹಾಂ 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 ಎಷ್ಟು ಮಟ್ಟ ಕೇಳ್ತಾವ್ರೆ?
ಅವ್ರು ಒಂದು ಮೂವತ್ತು ತನಕ ಕೇಳ್ತಾವ್ರೆ.
ಹಾಂ, ಒಂದು ಮೂವತ್ತು ಕೊಡೋಕ್ಕಾಗಲ್ಲ.
ಹಾಂ,
ಹಾಂ, ಇವು ಕರುಗಳು
ಇವು ಕರುಗಳು ಒಂದು ಇಪ್ಪತ್ತು ಹೇಳ್ತಾ ಇದೀವಿ.
ಒಂದು ಇಪ್ಪತ್ತು.
ಹ್ಞೂ, ತೊಂಬತ್ತೈದು ತನಕ ಕೇಳಿವ್ರೆ, ಕೇಳಿದ್ರೆ ಇನ್ನು ಅವು
ಹಾಂ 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 ತೊಂಬತ್ತೈದು ಕೇಳಿದ್ರಾ? ಓಕೆ ಓಕೆ. ಅಲ್ಲ, ಬಿಗಿನಿಂಗ್ ಸುಮ್ಮನೆ ಕೇಳಿ ಹೋಗ್ತಾರೆ, ಆಮೇಲೆ ಬರೋಣ ಅಂದ್ಬಿಟ್ಟು ಕೂತ್ಕೊಂಡ್ರೆ ಆಗುತ್ತೆ ಹೆಚ್ಚು ಕಮ್ಮಿ.
ಕೇಳಿ ಹೋಗ್ತಾರೆ, ಇನ್ನ ವ್ಯಾಪಾರಕ್ಕೆ ಕೂತ್ಕೊಂತ ಇಲ್ಲ. ಹಾಂ,
ಅದೇ. ಹಾಂ, ಅವು ಕರುಗಳು ಇವು
ಅವು ಒಂದು ಇಪ್ಪತ್ತು ಹೇಳ್ತಾ ಇದೀವಿ.
ಒಂದು ಇಪ್ಪತ್ತು ಹೇಳ್ತಿದ್ದೀರಿ.
ಹಾಂ
ಹಾಂ, ಇವು ಎಂಬತ್ತು ತೊಂಬತ್ತು ಕೇಳ್ತಾರೆ.
ಹಾಂ, ಎಂಬತ್ತೈದು ತೊಂಬತ್ತು ಕೇಳ್ತಾರೆ.
ಅದೇ ನೋಡೋಣ, ಇವತ್ತು ಆಗುತ್ತೆ ಬಿಡಿ. ಇವತ್ತೆಲ್ಲ ಬಂದಿದ್ದಾರೆ ಸುಮಾರು ಜನ ವ್ಯಾಪಾರಸ್ಥರು, ಆಗುತ್ತೆ ಇವತ್ತು ವ್ಯಾಪಾರ.
ಇದಕ್ಕೆ ಯಾಕೆ ಕಟ್ಟಿದ್ರಿ ಅಂತ ಕೇಳಿ. ಇದಕ್ಕೆ ಇದಕ್ಕೆ ಅವಾಗ ತೋರಿಸಿ ಅವ್ರು ಇದಕ್ಕೆ ಕಟ್ಟಿದ್ರಲ್ಲ ಏನು
ಹಾಂ ಅಣ್ಣ, ಇದು ಕೋಡ್ ಮಾಡಿದ್ದೀರಾ? ಇದು ಹೆಂಗಿತ್ತು?
ಅಂದ್ರೆ ಹಿಂಗಿತ್ತು ಹಿಂಗಿತ್ತು ಹಿಂಗ್ ಆಗಿದೆ ಅಂತ ಹೇಳ್ಬೋದು.
ಓ, ಹಿಂಗಿತ್ತ ಅದು?
ಅಲ್ಲ ಹೇಳ.
ಹಾಂ ಹಾಂ,
ಹ್ಮ್
ಹಿಂದಕ್ಕೆ ಹೋಗಿದ್ದ ಕೊಂಬು ಹ್ಮ್
ಹಿಂದ್ಕೆ ಹೋಗ್ತಿರ್ತವೆ. ಇದು ನೀಗೆ ಸ್ಟ್ರೈಟ್ ಮಾಡ್ತೀರಾ?
ಹ್ಮ್
ಹಾಂ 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 ಈಗ ಎಲ್ಲರೂ ಮಾಡೇ ಮಾಡ್ತಾರಲ್ಲ ಈಗ?
ನೀಟ್ ಮಾಡೋದ್ರಿಂದ ಏನಾಗ್ತದೆ?
ಹಾ, ಈಗ ಎಲ್ಲಾರು ಮಾಡಿಸ್ತಾರೆ ಸರ್.
ಮೊದಲೆಲ್ಲ ಏನು ಅಷ್ಟು ಮಾಡ್ತಿರ್ಲಿಲ್ಲ.
ಮುಂಚೆ ಒಂದ್ ಐದು ವರ್ಷದ ಮುಂಚೆ ಏನು ಇರ್ಲಿಲ್ಲ.
ಹಾಂ,
ಈಗ ಏನಂದ್ರೆ ಅವಕ್ಕೂ ಈಗ ಎಲ್ಲ ಮೇಕಪ್ಗಳು ಈಗ ಚೆನ್ನಾಗಿ ಈಗ ಹೆಣ್ ಹಾ ಹೆಣ್ಮಕ್ಳುಗಳನ್ನ ಹೆಂಗೆ ಮೇಕಪ್ ಮಾಡ್ಕೊಂಡು ಇದನ್ ಮಾಡ್ತಾರಲ್ಲ, ಆ ರೀತಿ ನಾವು ಹಳ್ಳಿಕಾರ ದನಗಳಿಗೆ ಆ ತರ ಮಾಡಿಸ್ತೀವಿ.
ಚೆನ್ನಾಗಿ ಕಾಣಬೇಕಲ್ಲ, ಲುಕ್ ಕಾಣಬೇಕು. ಹಾಂ ಹಾಂ ಮಾಡಿಸ್ತೀರಾ?
ಹಾ,
ಹಾಂ, ಇದಕ್ಕಿನ್ನೂ ಮಾಡಿಲ್ಲ.
ಇದಕ್ಕಿನ್ನ ಮಾಡಿಲ್ಲ, ಇದನ್ನ ಎಳೆ ಕೊಂಬು, ಹಂಗಾಗಿ ವರ್ಷದ ಕರುಗಳಿಗೆಲ್ಲ ಈಗೇನೋ ಎಂಟು ತಿಂಗಳು ವರ್ಷಕ್ಕೆಲ್ಲ ಮಾಡಿಸ್ತಾರೆ ಮಾಡ್ತಾರೆ.
ಹಾಂ, ಎಳೆ ಕೊಂಬು. ಅದೇ ಅದೇ. ಎಷ್ಟು ತಿಂಗಳು ಕರಿ ಮಾಡ್ತೀರಾ? ಮಾಡ್ತಾರೆ.
ಸ್ವಲ್ಪ ಕೊಂಬು ಬೆಳೆದಿರ್ಬೇಕು.
ಹಾಂ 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 ಬೆಳೆದಬೇಕು. ಅದೇ ಅದೇ.
ಉದ್ದ ಇರ್ಬೇಕು ಕೊಂಬು.
ಹಾಂ, ಹೌದೌದು.
ಹಾ,
ಇದು ಎಷ್ಟು ದಿನ ಪಟ್ಟು ಹಾಕ್ಬೇಕಿದು?
ಇದು ಅದು ಲೂಸ್ ಬರೋ ತನಕ ಇದು ಕೂಡ್ಕೊಬೇಕು.
ಅಂದರೆ ಒಂದು ಎರಡು ತಿಂಗಳು, ಒಂದು ಇಪ್ಪತ್ತು ತಿಂಗಳು ತಿಂಗಳು ಹಾಕ್ತೀರಾ ಅಷ್ಟೇ?
ಇಪ್ಪತ್ತು ದಿನ. ಹಾ, ಅದೇ ಅದೇ
ಆಮೇಲೆ ಅದು ನೀರು ಆಗ್ಬಿಡ್ತದೆ,
ಅದೇ ಲೂಸ್ ಆಗ್ತದೆ.
ಬೆಳೆಸ್ಕೊಳುತ್ತೆ.
ಲೂಸ್ ಆಗ್ತದಾ?
ಹೌದು.
ಕೊಂಬದು ಕೂಕೊಂಡ್ಮೇಲೆ ಲೂಸ್ ಆಗ್ತದೆ.
ಓಕೆ ಓಕೆ. ಹಾಂ ಹಾಂ ಹಾಂ
ಏನಿಲ್ಲ ಸರ್, ಅವರು ರಾಗಿ ಮುದ್ದೆ ಒಳಗೆ ಇದನ್ ಮಾಡಿ ಆ ಇದು ಮಾಡಿ ದಾರ,
ಹಾಂ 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 ಮಾಡ್ತಾರಾ?
ಮೂಟೆ ದಾರ,
ಮೂಟೆ ದಾರದಲ್ಲಿ.
ಅದೇ ಅದೇ.
ಕೆಲವರು ನೂಲ್ ದಾರದಲ್ಲಿ ಮಾಡ್ತಾರೆ.
ಗಂಜಿ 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 ಅಂತ.
ಹಾ,
ಏನು ವಾಕಿಂಗ್ ಹೋಗ್ತಾ ಇದ್ದೀರಾ? ಹಾಂ ಹೌದು, ಐದೂವರೆ ಲಕ್ಷ ಅಂತೆ. ಭಾಳ ಚೆನ್ನಾಗಿದ್ದಾವೆ. ಅದು ದುಡ್ಡು ಕೊಡೋದಲ್ಲ, ಅದು ಸಾಕೋದು. ಹಾಂ, ಖುಷಿಗೆ.
ಸಾಕದು ನಾವು ಸರ್, ದುಡ್ಡಿಗೋಸ್ಕರ ಸಾಕಲ್ಲ ಯಾರೂನು.
ಹೌದೌದು, ಅಷ್ಟು ಪ್ರೀತಿಯಿಂದ ಖುಷಿ. ಹಳ್ಳಿಕಾರ ಅಂದರೆ ಅಷ್ಟು ಪ್ರೀತಿ ಬಂದಿದೆ ನೋಡಿ. ವೀಕ್ಷಕರೇ ನೋಡಿಲ್ಲೇ ಹಸುಗಳು ಕೂಡ ಅಲ್ಲಿ ಈ ಜಾತ್ರೆಯಲ್ಲಿ ತುಂಬ ಸಿಗ್ತವೆ. ಒಳ್ಳೆ ಹಳ್ಳಿಕಾರ ತಳಿ ಹಸುಗಳು, ಹಸುಗಳು ಕರುಗಳು ಕೂಡ ಬಂದಿರ್ತವೆ. ಅಣ್ಣ ಯಾವೂರಣ್ಣ?
ಮುಚ್ಚಂದ್ರಣ್ಣ.
ಮುಚ್ಚಂದ್ರ.
ಹ್ಞೂ,
ಇವೆರಡು ಜೋಡಿನಾ ಹಸುಗಳು?
ಇಲ್ಲ, ಅವು ಜೋಡಿ, ಇದೊಂದು ಸಿಂಗಲ್ ಇದು.
ಸಿಂಗಲ್ ಇದು? ಹಾಂ, ಇವೆರಡು ಜೋಡಿ. ಹಾಂ, ಎಷ್ಟು ಹೇಳ್ತೀರಿ ಅವಕ್ಕೆ?
ಅವು ತೊಂಬತ್ತೈದು ಎಷ್ಟು?
ತೊಂಬತ್ತೈದು ಹೇಳ್ತಾರೆ. ಎಷ್ಟನೇ ಸೂಲು ಇರ್ತದೆ? ಒಂದು ಎರಡನೇ ಸೂಲ, ಮೂರನೇ ಸೂಲು ಇರ್ತದೆ ಅಷ್ಟೇನಾ?
ಇಲ್ಲ, ಒಂದೊಂದು ಸೂಲಿ ಇದಾವೆ.
Okay okay. ಇದು ಸಿಂಗಲ್ ಆದರೆ
ಇದು ಸಿಂಗಲ್ ಒಂದೇನೆ, ಇನ್ನು ಒಂದು ಸೂಲಿ ಇದೆ. ಈಗ ಗಬ್ಬ ಆಲೆ ಒಂದು ಎಂಟು ತಿಂಗಳು ಗಬ್ಬ.
ಇದೆಷ್ಟು ಹೇಳ್ತೀರಾ?
ಇದು ಐವತ್ತೆಂಟು ಹೇಳ್ತೀನಿ.
ಹಾಂ ಹಾಂ ಹಾಂ. ಹಾಲು ಎಷ್ಟು ಕೊಡ್ತವೆ?
ಏನಂತ ಒಂದೂವರೆ. ಹಲೋ,
ಹಾಂ
ಏ ತಿಮ್ರದಳ್ಳಿ ಇನ್ಫಾರ್ಮೇಶನ್ ಬಂತ ಅಲ್ಲಿ? ಯಾರು ಹೋಗ್ತಾರ?
ವೀಕ್ಷಕರೇ ನೋಡಿ, ಇಲ್ಲಿ ಅದ್ಭುತವಾದ ಹಳ್ಳಿಕಾರ ಹೋರಿಗಳಿದ್ದಾವೆ. ತುಂಬ ಚೆನ್ನಾಗಿ ಸಾಕಿದ್ದಾರೆ, ತುಂಬ ಅದ್ಭುತವಾಗಿದ್ದಾವೆ. ನಿಮ್ಮ ಅಣ್ಣ, ತಮ್ಮ ಹೆಸರು ಅಣ್ಣ?
ಫೋನ್.
ಅಣ್ಣ ಘರ್ಷಣ್ ಅಂತ, ನಮ್ಮ ಚಿಕ್ಕಬಳ್ಳಾಪುರ ಡಿಸ್ಟಿಕ್, ಗುಡಿಬಂಡೆ ತಾಲೂಕು, ಮೇಲ್ನಪ್ರೇಹಳ್ಳಿ ಇಂದ ಬಂದಿದ್ದೀವಿ ಅಣ್ಣ.
ಹಾಂ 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 ಹಾಂ. ಮೊನ್ನೆ ಇದು ನಿಮ್ಮ ಕಡೆ ಜಾತ್ರೆ ಐತಲ್ಲ, ಬಂದಿದ್ರಾ? ಅಲ್ಲಿ ತಲಕಾಯಿ ಬೆಟ್ಟ ಬಂದಿದ್ರಾ?
ಹಾಂ, ತಲಕಾಲು ಬೆಟ್ಟಕ್ಕೆ ಬಂದಿದ್ದೆ.
ಬಂದಿದ್ರಾ?
ಹ್ಞೂ ಹಾಂ, ಇವೇ ಇತ್ತು.
ಇವೇ ಇದ್ದಲ್ಲ? ಹಾಂ, ಮೆರವಣಿಗೆ ತಗೊಂಡು.
ಮೆರವಣಿಗೆ ತಗೊಂಡು ಬಂದಿದ್ದು. ಹಾಂ
ಭಾಳ ಚೆನ್ನಾಗಿದೆ. ಹಾಂ, ಭಾಳ ತುಂಬ ಚೆನ್ನಾಗಿ ಸಾಕ್ತೀರಾ.
ಹ್ಞೂ
ದೊಡ್ಡ ಎತ್ತುಗಳು ಸಾಕೋದು ಅಷ್ಟು ಸುಲಭ ಅಲ್ಲ.
ಹಾಂ ಅಣ್ಣ.
ಹಾಂ, ಆ ಪ್ರೀತಿ ಇರಬೇಕು, ಅಷ್ಟು ಆರೈಕೆ ಮಾಡ್ಬೇಕು ಅವಕ್ಕಲ್ವಾ?
ಹಾಂ ಹಾಂ ಹಾಂ
ಹಾಂ, ತುಂಬ ಚೆನ್ನಾಗಿದೆ ಅಣ್ಣ, ಭಾಳ ಖುಷಿ ಆಗುತ್ತೆ ನೋಡಲಿಕ್ಕೆ. ಇಲ್ಲಿ ಪ್ರದರ್ಶನ ಮಾರಾಟನೂ ಇದೆಯಾ?
ಹಾಂ ಹ್ಞೂ, ಮಾರಾಟನೇ ಇದೆ ಅಣ್ಣ.
ಏನು ಹೇಳ್ತೀರಾ?
ನಾವು ಐದು ಇಪ್ಪತ್ತು ಹೇಳ್ತೀವಿ ಅಣ್ಣ.
ಐದು ಇಪ್ಪತ್ತು ಹೇಳ್ತೀರಾ.
ಹಾಂ
ಅದು ಕೊಡೋದು ದುಡ್ಡಿನ ವಿಚಾರ ಅಲ್ಲ, ಇಷ್ಟು ಸಾಕೋದಿದೆಯಲ್ಲ, ಇಷ್ಟು ಪ್ರೀತಿಯಿಂದ ನೋಡ್ಕೊಳೋದು, ಅದು ಭಾಳ ದೊಡ್ಡ ವಿಚಾರ ಅದು.
ಹಾಂ,
ಎಲ್ಲಿ ತಂದ್ರಿ ಇವು?
ನಾವು ಮಾಗಡಿಯಲ್ಲಿ ತಂದ್ವಿ ಅಣ್ಣ.
ಮಾಗಡಿಲಿ.
ಹಾಂ,
ಹಾಂ ಹಾಂ. ಇದಾದ್ಮೇಲೆ ನೆಕ್ಸ್ಟ್ ಯಾವ ಜಾತ್ರೆ ಹೋಗ್ತೀರಾ?
ನಾವು ಇನ್ಯಾವ ಜಾತ್ರೆಗೆ ಹೋಗಲ್ಲಣ್ಣ, ಇದೆ ಲಾಸ್ಟ್.
ಹಾಂ ಹಾಂ ಹಾಂ. ಸಿದ್ಧಗಂಗೆ ಹೆಸರುವಾಸಿ ಇಲ್ಲಿ. ಹಾಂ, ಹಳ್ಳಿಕಾರ ಅಂದರೆ ಇಲ್ಲಿ ಬಂದು ಮೆರೆಸ್ಬೇಕು ಅಂತ ಬಂದಿದ್ದೀರಾ ಅಲ್ವಾ?
ಹ್ಞೂ, ಅದಕ್ಕೆ ಬಂದಿರೋದು. ಹಾಂ ಹಾಂ ಅಣ್ಣ.
ಖುಷಿ. ಹಾಂ, ತಮ್ಮ ಮೊಬೈಲ್ ನಂಬರ್ ಹೇಳಿ ಸರ್.
Six three six three zero two six eight three five.
ಹಾಂ, ಖುಷಿ ಆಯ್ತಣ್ಣ, ಭಾಳ ಖುಷಿ ಆಯಿತು ನೋಡಿ.
ವ್ಯಾಪಾರ ಆದ್ವಣ್ಣ?
ಇಲ್ಲ ಸರ್,
ಇನ್ನೂ ಇಲ್ಲ, ಕೇಳ್ತಾವ್ರೆ ಹೋಗ್ತಾವ್ರೆ, ಇನ್ನೂ ಕೂತ್ಕೊಂಡಿಲ್ಲ ವ್ಯಾಪಾರಕ್ಕೆ.
ಎಲ್ಲ ಕೂತ್ಕೊಳ್ಳಿ.
ಹಾಂ, ಎಷ್ಟು ಹೇಳ್ತೀರಾ?
ನೆನ್ನೆ ಕೂತಿದ್ರು, ಎರಡರ ಕಮ್ಮಿ ಕೇಳಿದ್ರು, ಹತ್ತು ಸಾವಿರ ಕಮ್ಮಿ ಕೊಡ್ತೀನಿ ಅಂದರು, ಕೊಡಲಿಲ್ಲ.
ಹಾಂ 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 ನೀವು
ನಾನು ಎರಡು ಐವತ್ತು ವ್ಯಾಪಾರ ಹೇಳ್ತೀನಿ, ಎರಡು ಬಂದು ಕೊಡ್ತೀನಿ.
ಹಾಂ ಎರಡು ಬಂದರೆ ಕೊಡ್ತೀರಾ?
ಹಾಂ, ಎರಡು ಲಕ್ಷ.
ಅದೇ ಅದೇ. ಹಾಂ,
ನಾಲ್ಕಲ್ಲಿ ಎರಡಲ್ಲಿ.
ನಾಲ್ಕು ಎರಡಾ?
ಹ್ಞೂ
ಚೆನ್ನಾಗಿದಾವೆ ಅಣ್ಣ. ಹ್ಞೂ,
ಹಾಂ
ಕೆಲಸ ಕೆಲಸಕ್ಕೆಲ್ಲ ಹೆಂಗಿದಾವೆ?
ಹಾಂ, ಹೈ ಕ್ಲಾಸ್.
ಹೌದಾ?
ಹಾಂ, ಇದೇ ಎಡಗಡೆ ಅದೇ ಬಲಗಡೆ, ಹೆಂಗವ ಹಂಗೆ ಹಂಗೆ.
ಹಾಂ, ಹೆಂಗಿದಾವೆ ಹಂಗೆ ಎಡಬಲ. ಹಾಂ, ತಮ್ಮ ಹೆಸರು ಹೇಳಿ ಒಂದ್ಸರಿ.
ನಾಗರಾಜಪ್ಪ.
ನಾರಾಜಪ್ಪ. ಊರ ಹೆಸರು?
ಹಾಂ, ಗೌರಿಬಿದನೂರು ತಾಲೂಕು ಹೊಸೂರು ಹೋಬಳಿ ಸೋಮಶೆಟ್ಟಹಳ್ಳಿ ಗ್ರಾಮ.
ಸೋಮಶೆಟ್ಟಿ ಹೇಳಿಯವರಾ? Okay okay. ಇದಾದ್ಮೇಲೆ ನೆಕ್ಸ್ಟ್ ವಿದ್ಯುರಾಶ್ವತ್ಥ ಹೋಗ್ತೀರಾ?
ಹಾಂ, ಇದ್ರಾಸೋತ ಹೋಗ್ತೀವಿ, ಸೋರಾದ್ರೆ ನಮ್ಮ ಮಾಗಡಿಗೆ ಹೋಗ್ತೀವಿ, ಗುಡವನಹಳ್ಳಿ, ಗೊಂದೇಹಳ್ಳಿ ಇವೆಲ್ಲವೇ ಎಲ್ಲ ಕ ಮಾರಿ ತಕ್ಕಂತೀನಿ.
ಹಾಂ ಹಾಂ, ಓಕೆ. ಓ, ಎಲ್ಲ ಕಡೆ ಹೋಗ್ತಿರ್ತೀರಾ?
ನಾನು ಬರೀ ವ್ಯಾಪಾರ ಓರಿ ಒಳ್ಳೆ ಕಟ್ಟೋದು.
ಅದೇ ಚೆನ್ನಾಗಿದೆ ನೋಡ್ರಿ, ಗೊತ್ತಾಗ್ತದೆ.
ಹ್ಞೂ ಹ್ಞೂ ಘಾಟಿಗೆ ಬಿಡಲಿಲ್ಲ, ಘಾಟಿಗೆ ಹೋಗ್ಬೇಕಾಯ್ತು.
ಒಳ್ಳೆ ಹೋರಿಗಳೇ ಇವು. ಹಾಂ ಹಾಂ ಹಾಂ,
ಕ್ಯಾಮೇನಹಳ್ಳಿಗೆ ಹೋದೆ, ಒಳಗೆ ಕೇಳಿರು ಹತ್ತು ಸಾವಿರ ಕಮ್ಮಿ ಕೇಳಿರು, ಕೊಡಲಿಲ್ಲ.
ಯಾಕೆ ಕೊಡ್ಬೇಕು ಮತ್ತೆ? ಲಾಸ್ಟ್ ಮಾಡ್ಕೊಂಡು ಯಾಕೆ ಕೊಡ್ಬೇಕು?
ಹಾಂ, ನಾನು ಕರುಗಳು ತಗೊಂಡಿದ್ದೆ.
ಹಾಂ, ಹೌದಾ?
ಹ್ಞೂ, ಮೊದಲು ಒಂದು ವರ್ಷ ಸಾಕಿದ್ದೀನಿ.
ಎಷ್ಟು ದಿನ ಎಷ್ಟು ತಿಂಗಳು ಸಾಕಿದ್ದೀರಾ ಇವು? ಒಂದು ವರ್ಷ ಸಾಕಿದ್ದೀರಾ?
ಹ್ಞೂ, ಒಂದು ನಲ್ವತ್ತಕ್ಕೆ ತಗೊಂಡಿದ್ದೆ
ಹಾಂ, ಅದೇ ಅದೇ. ಹಾಂ, ಇವು ಮತ್ತೆ Okay okay.
ಮಧುಗಿರಿ ಜಾತ್ರೆಗೆ. ಯಾವಾಗಲೂ ಓರಿ ಇರ್ತಾರೆ ಸರ್ ನಮ್ಮ ಹತ್ರ, ಯಾವಾಗಲೂ.
ಹೌದಾ? ಅವತ್ತಿಂದ ಸಂಪ್ರದಾಯ ಹಂಗೆ ಬಂದಿದೆ ನಿಮ್ಮದು.
ನಾವು ಸಂಪ್ರದಾಯ ಹಂಗೆ, ನಮ್ಮ ತಂದೆಯವ್ರ ಕಾಲದಿಂದ ಓರಿ ಮೂರು ನಾಲ್ಕು ಲಕ್ಷ ಕಟ್ತೀನಿ.
ಅದೇ. ಹಾಂ, ಓಹೋ,
ನನಗೆ ವಯಸ್ಸಾಯಿತು, ಎಂಬತ್ತೈದು ವರ್ಷ, ಮಕ್ಕಳು ಸಾಕಲ್ಲ,
ಎಂಬತ್ತೈದು ವರ್ಷದಲ್ಲೂ ನೀವು ಅಷ್ಟು ಉತ್ಸಾಹ ಹುಮ್ಮಸ್ಸಿಂದ ಬರ್ತಾ ಇದ್ದೀರಲ್ಲ ನೋಡಿ ಜಾತ್ರೆ ಅಂದರೆ.
ಬರಬೇಕು.
ಹಾಂ ಹಾಂ,
ಹಾಂ, ಅವ್ರು ಬೇಡ ನಮಗೆ ಅಂತಾರೆ. ನನ್ನ ಹೆಸರು ನಾನು ಸಾಯೋವರೆಗೂ ಕಳಿಬೇಡ್ರಿ ಅಂತ.
ಹೌದು ಹೇಳ್ರಿ.
ಹ್ಞೂ.
ಹಾಂ, ತಮ್ಮ ಮೊಬೈಲ್ ನಂಬರ್ ಇದೆಯಾ?
ಅಪ್ಪ, ಏಯ್ ರಾಜಾ.
ಇರಿ ಇರಿ, ಮೊಬೈಲ್ ನಂಬರ್ ಹೇಳಿ.
Six three six one eight zero two one eight six.
ಹಾಂ ಹಾಂ, ಅಣ್ಣವ್ರ ಹೆಸರು?
Nagarajappa.
Nagarajappa ಅವರು ಹೇಳಿದ್ರು. ಹಾಂ, ಖುಷಿ ಆಯ್ತವ ನೋಡ್ಲಿಕ್ಕೆ. ಇಲ್ಲಿ ನೋಡಿ ಬಿತ್ತನೆ ಹೋರಿಗಳಿದೆ, ಅದ್ಭುತವಾದ ಬಿತ್ತನೆ ಹೋರಿಗಳು. ತುಂಬ ಹೆಸರುವಾಸಿಯಾದಂಥ ತಳಿಗಾರರು ಇವರೆಲ್ಲ. ತಲೆ ತಲಾಂತರದಿಂದ ಹಳ್ಳಿಕಾರಿಗೋಸ್ಕರ ತಮ್ಮ ಜೀವನನೇ ಮುಡುಪಾಗಿ ಇಟ್ಟಿರುವಂಥ ತಳಿಗಾರರು ಇವರೆಲ್ಲ. ಅಣ್ಣ ಬಾಣ, ಮುಂದೆ ಬಾಣ.
ನೀವೆಲ್ಲ ಭಾಳ ಹೆಸರುವಾಸಿ.
ಹೌದು ಸರ್, ಹೌದು.
ಹಾಂ, ಬಿತ್ತನೆ ಮರಿ ಕಟ್ಟೋದ್ರಲ್ಲಿ. ನಿಮ್ಮ ಹೆಸರು ಹೇಳಿ, ನಿಮ್ಮ ಅಪ್ಪರ ಹೆಸರು ಹೇಳಿ.
ರಾಜಣ್ಣ ಸರ್. ದಾಸಪ್ಪ.
ದಾಸಪ್ಪರು. ಅದೇ ಅವರೆಲ್ಲ ಭಾಳ ಹೆಸರುವಾಸಿ ಅವರೆಲ್ಲ.
ಹಾಂ ಹೌದು ಸರ್.
ಊರ ಹೆಸರು ಹೇಳಿ.
ದೇವಗುಂಡನಹಳ್ಳಿ, ಶಿರಾ ತಾಲೂಕು, ತಾಳಗುಂದ ಗ್ರಾಮ ಪಂಚಾಯತಿ.
ದೇವಣ್ಣಹಳ್ಳಿ, ಶಿರಾ ತಾಲೂಕು. ಹಾಂ, ಅದೇ ಅದೇ ಭಾಳ ಚೆನ್ನಾಗಿದೆ ಅಣ್ಣ. ಎಷ್ಟಲ್ಲ ಇದೆ ಇದು?
ಸರ್, ಇದು ನಾಲ್ಕಲ್ಗೆ ಹಾಕಿದ್ದು
ನಾಲ್ಕಲ್ಲ. ಏನು ಹೆಸರು ಇಟ್ಟಿದ್ದೀರಾ?
ಸರ್. ಇದಕ್ಕೆ ಹೆಸರೇನು ಇಟ್ಟಿಲ್ಲ ನಾವು.
ಹೆಸರು ಇಟ್ಟಿಲ್ಲ, ಯಾಕಂದ್ರೆ ಇತ್ತೀಚೆಗೆ ಹೆಸರು ಇಡ್ತಾರಲ್ಲ, ಅದಕ್ಕೆ ಕೇಳಿದೆ.
ಹಾಂ, ಇಲ್ಲ ಇಲ್ಲ ಸರ್.
ಭಾಳ ಚುರುಕಾಗಿದೆ, ಒಳ್ಳೆಯ ತಳಿ.
ಹ್ಞೂ
ಹಾಂ, ಏನು ಹೇಳ್ತೀರಾ ವ್ಯಾಪಾರ?
ಸರ್, ಎರಡು ಲಕ್ಷ ಇಪ್ಪತ್ತೈದು ಸಾವಿರ ಹೇಳ್ತಾ ಇದ್ದೀವಿ
ಎರಡು ಇಪ್ಪತ್ತೈದು. ಚೆನ್ನಾಗಿದೆ ಬಿಡ್ರಿ, ಚೆನ್ನಾಗಿ ಸಾಕಿದ್ದೀರಾ ಬಿಡ್ರಿ. ಹಾಂ, ಮತ್ತೆ ಒಂದು ಹಸುಗೆ ಏನು ಚಾರ್ಜ್ ಮಾಡ್ತೀರಾ?
ಸರ್. ಐನೂರು ರೂಪಾಯಿ ಸರ್, ಐನೂರು.
ಐನೂರು ರೂಪಾಯಿ. ಅಲ್ಲ, ಕಡಿಮೆನೇ ಅದು. ಐನೂರು ರೂಪಾಯಿ ಏನು ಇದಾಗಲ್ಲ, ಯಾಕಂದ್ರೆ ನಿಮ್ಮ ಖರ್ಚುಗಳು ಜಾಸ್ತಿ ಇರುತ್ತೆ.
ಹಾಂ ಹಾಂ, ಖರ್ಚು ಅಷ್ಟೇ ಬರುತ್ತೆ.
ಈ ಕಿಲಾರು ಉತ್ತರ ಕರ್ನಾಟಕ ಹೋದರೆ ಅದೇ ಅದೇ ಅಷ್ಟೇ.
ಅದು ಡೈಲಿ ಬರಲ್ವಲ್ಲ, ವಾರದಾಗ ಮೂರು ಹೊಸ ಬರುತ್ತೆ ಅಷ್ಟೇ.
ಹಾಂ, ಮತ್ತೆ ಹಾಂ, ಒಂದೂವರೆ ಸಾವಿರ ಆಯ್ತು.
ವಾರದಲ್ಲಿ ಮೂರು
ನೀವು ಎಷ್ಟು ಖರ್ಚು ಮಾಡಿರ್ತೀರಾ?
ಸರ್. ವಾರಕ್ಕೆ ಆರು ಸಾವಿರ ರೂಪಾಯಿ, ವಾರದಲ್ಲಿ ಎರಡು ಎರಡೂವರೆ ಸಾವಿರ ರೂಪಾಯಿ ಖರ್ಚು.
ಹಾಂ, ಖರ್ಚಾಗುತ್ತೆ. ಹೌದೌದು
ತಿಂಡಿ, ಮೇವು, ಒಳ್ಳೇದು ಮೇವೇ ಆಗಬೇಕು. ಚೆನ್ನಾಗಿರೋ ಮೇವಿಲ್ಲ ಅಂದರೆ.
ಹೌದೌದು. ಇಲ್ಲಾಂದ್ರೆ ಹಿಂಗೆ ನೋಡ್ಲಿಕ್ಕೆ ಆಗಲ್ವಲ್ಲ. ಹಾಂ, ನಿಮಗೆ ದುಡ್ಡಿಗಿಂತ ನಿಮ್ಮ ಸಂಪ್ರದಾಯ ಉಳಿಬೇಕು ಅಲ್ವಾ?
ಹಾಂ, ಸಂಪ್ರದಾಯ. ಹ್ಞೂ ಹ್ಞೂ ಸಂಪ್ರದಾಯಕ್ಕೋಸ್ಕರ ಕಟ್ಟಿ.
ಅದಕ್ಕೋಸ್ಕರ ಮಾಡ್ತಿದ್ದೀರಾ. ಹಾಂ, ಮಾಡ್ತಾಯಿದ್ದೀರಾ. ಅವತ್ತಿಂದ ಹೆಸರು ಬಂದ್ಬಿಟ್ಟಿದೆ, ಆ ಹೆಸರು ಉಳಿಸ್ಕೋಬೇಕು.
ಹ್ಞೂ ಹ್ಞೂ ಮುಂಚೆಗೆಲ್ಲ ದುಡ್ದಿದ್ದೀವಿ ಸರ್.
ಅದೇ ಅದೇ
ಮುಂಚೆಗೆಲ್ಲ ಓರಿನಾಗೆ ದುಡ್ದಿದ್ದೀವಿ.
ಹೌದು ಹೇಳ್ರಿ.
ಡೈಲಿ ಒಂದು ಸಾವಿರ ರೂಪಾಯಿ ಸಂಪಾದನೆ ಇರೋದು ಈಗ ಐದು ವರ್ಷಕ್ಕಿಂತ ಮುಂಚೆಗೆ.
ಆವಾಗ ಹೌದೌದು. ಹಾಂ,
ಅವಾಗ ಬೂಸ ರೇಟ್ ಕಡಿಮೆ ಇರೋದು.
ಕರೆಕ್ಟು.
ಈಗೆಲ್ಲ ಒಂದೂವರೆ ಸಾವಿರ ರೂಪಾಯಿ ಬೂಸ ನಾವು ಹಾಕೋ ಬೂಸಗಳು.
<laughs> ಅದೇ ಹೌದೌದು.
ಆಮೇಲೆ ರವೆ ರೇಟ್ ಜಾಸ್ತಿ, ಹಿಂಡಿ ಐವತ್ತು ರೂಪಾಯಿಗೆ ಮೇ ಮೇಲ್ಪಟ್ಟಾಗಿದೆ.
ಹಾಂ, ಮತ್ತೆ ಹಾಂ, ತಮ್ಮದು ಮೊಬೈಲ್ ನಂಬರು ಸರಿ ಅಣ್ಣ.
ಹ್ಞೂ ಹಾಗೆ sir, nine one zero triple eight one six one five.
ಹಾಂ, ಅದು ಅದು ಇನ್ನೂ ಎಲ್ಲ ಹಾಕಿಲ್ಲಲ್ಲ ಅದು?
ಇನ್ನೂ ಅಲ್ಲಿ ಹಾಕಿಲ್ಲ ಸರ್. ಅದು ಮನೆಯಲ್ಲಿ ಮನೆ ಹಸು ಹಸುಗಳಿದಾವೆ, ಮನೇಲಿ ಹುಟ್ಟಿದ್ದು ಸರ್ ಅದು.
ಓ, ಮನೇಲಿ ಹುಟ್ಟಿದ್ದ ಇದು? ಹಾಂ, ಮನೆ ಮಗ.
ಹಾಂ, ಮನೆ ಮನೇಲಿ ಹುಟ್ಟಿದ್ದು.
ಹಾಂ ಹಾಂ, ಮನೆ ಮಗ.
ಮನೇಲಿ ಒಂದು ಜೊತೆ ಹಸುಗಳಿದಾವೆ, ಬೇಸಾಯಕ್ಕಂತ ಮಡಗಿದ್ವಿ.
ಓಕೆ ಓಕೆ. ಹಾಂ ಹಾಂ,
ಇದೇ ಇನ್ನ ಬ ಇಷ್ಟೊಂದು ದಿನ ಇಷ್ಟೊಂದು ದಿನ ನಿಂತಿರೋದು ಇದೊಂದೇ.
ಹೌದಾ?
ಹಾಂ ಹಾಂ, ಕುಡಿತಾ ಇದ್ದಂಗೆ ನಮ್ಮ ಸ್ನೇಹಿತರು ಹಿಡ್ಕೊಂಡು ಹೋಗ್ಬಿಡೋರು.
ಹಾಂ, ಹಿಡ್ಕೊಂಡು ಹೋಗ್ಬಿಡೋರು. ಹಾಂ,
ಇದೊಂದು ಮಾತ್ರ ಇಷ್ಟು ದಿನ ನಿಂತೈತೆ.
ಈಗ ಇನ್ನೊಂದು ವರ್ಷ ಬೇಕಾ ಅಲ್ಲ ಬೆಳೆಸ್ಲಿಕ್ಕೆ?
ಇದು ಇಲ್ಲ, ನಾಲ್ಕು ತಿಂಗ್ಳಿಗೆ ಅಲ್ಲಿ ಮಾಡುತ್ತೆ ಸರ್.
ಇನ್ನೊಂದು ಆರು ತಿಂಗಳು. ಅದೇ ಅದೇ.
ಹ್ಞೂ, ನಾಲ್ಕು ತಿಂಗ್ಳಿಗೆ ಅಲ್ಲಿ ಮಾಡುತ್ತೆ.
ಆಮೇಲೆ ಕ್ರಾಸಿಂಗ್ ಮಾಡ್ಬೋದಲ್ವಾ?
ಹ್ಞೂ, ಕ್ರಾಸಿಂಗ್ ಮಾಡ್ಬೋದು.
ಅದೇ ಕ್ರಾಸಿಂಗ್ ಮಾಡೋದು.
ಅಲ್ಲಾದ್ಮೇಲೆ ಕ್ರಾಸಿಂಗ್ ಮಾಡ್ಬೋದು. ಹ್ಞೂ
ಹಾಂ, ಇದು ಯಾವ ಯಾವ ಊರಿದು ಗೊತ್ತಾ?
ಸರ್, ಇದು ಯಾವ ಊರಿದೆ ಅಂತ ಗೊತ್ತಿಲ್ಲ. ಹೋದ ವರ್ಷ ಇದೆ ಸಿದ್ಧಗಂಗೆ ಜಾತ್ರೆನಲ್ಲೇ ತಗೊಂಡೋಗಿದ್ರು.
ಹೌದಾ?
ಹಾಂ, ಪಾವಗಡ ತಾಲೂಕ್ನಾಗ ತಗೊಂಡೋಗಿದ್ರು.
ಹಾಂ ಹಾಂ ಹಾಂ, ಅವರಿಂದ ನೀವು ತ
ಅಲ್ಲಿಂದ ಮಡಕಶಿರ ತಾಲೂಕಿಗೆ ಬಂದು ಅಲ್ಲಿಂದ ನಾವು ತಗೊಂಬಂದ್ವಿ.
ಓಕೆ ಓಕೆ.
ಒಂಬತ್ತು ತಿಂಗಳು ಸರ್ ನಾವು ತಂದು, ಒಂಬತ್ತು ತಿಂಗಳಾಯ್ತು.
ಒಂಬತ್ತು ತಿಂಗಳಾಯ್ತಾ? ಹಾಂ, ಭಾರಿ ಇದ್ದಾನೆ.
ಹ್ಞೂ.
ಅಣ್ಣ, ನಿಮ್ಮ ಹೆಸರು ಹೇಳಿ?
ವಿರೂಪಾಕ್ಷ ಅಂತ.
ವಿರೂಪಾಕ್ಷ ಅವರೇ, ಎಲ್ಲಿಂದ ಬಂದ್ರಿ?
ಹಾಂ, ಇದು ನ್ಯಾಮತಿ ತಾಲೂಕು ಆರುಂಡಿ.
ಆರುಂಡಿ. ಹಾಂ, ನಮ್ಮ Indian Cow ಚಾನಲ್ ನೋಡ್ತಾ ಇರ್ತೀರಾ?
ಹಾಂ, ನೋಡ್ತಾರೆ.
ಹಾಂ, ಎಷ್ಟು ವರ್ಷದಿಂದ ನೋಡ್ತೀರಾ?
ಹಾಂ, ನೋಡ್ತಾರೆ. ಸುಮಾರು ನಾಲ್ಕೈದು ವರ್ಷ ಆಯ್ತು.
ನಾವು ಜಾತ್ರೆಗಳಿಗೆ ಬಂದರೆ ಅದೊಂದು ಖುಷಿ ನಮಗೆ.
ಹಾಂ.
ನಮ್ಮ ವೀಕ್ಷಕರನ್ನು ನಾವು ಮೀಟ್ ಮಾಡ್ಬೋದಲ್ಲ ಅನ್ನೋದೊಂದು ಖುಷಿ.
ಹಾಂ.
ಅಣ್ಣ, ನಿಮ್ಮ ಹೆಸರು ಹೇಳಿ?
ನಮ್ಮ ಹೆಸರು ದೊಡ್ಡ ಸರ್.
ದೊಡ್ಡ ಯಾವೂರು?
ನಮ್ಮದು ಕರ್ನಾಟಕ ಬಾರ್ಡ್ರ್ ಸರ್, ಆಂಧ್ರ ಮಡಕಶಿರ, ಹರೇ ಸಮುದ್ರ.
ಮಡಕ್ಷಿರ ಹತ್ರನಾ? ಮಡಕ್ಷ ಹಾಂ ಹಾಂ
ನಿಮ್ಮ ಯೂಟ್ಯೂಬ್ ಚೆನ್ನಾಗಿ ನೋಡ್ತಾ ಇರ್ತೀವಿ ಸರ್, ನಾವು ಸಬ್ಸ್ಕ್ರೈಬರ್ ಆಗಿದ್ದೀವಿ.
ಹಾಂ thank you. ನೋಡಿ, ಹಾಂ, ಇಲ್ಲಿ ಬಂದರೆ ನಮಗೆ ಸಬ್ಸ್ಕ್ರೈಬರು.
ತುಂಬ ಚೆನ್ನಾಗಿ ನೋಡ್ತೀವಿ ಸರ್. ತುಂಬ ಹೆಲ್ಪ್ ಸರ್ ನಿಮ್ಮಿಂದ, ಸುಮಾರು ಜನ ನೋಡ್ತಾರೆ, ಎಲ್ಲಿರೋರು ತಿಳ್ಕೊಬೋದು.
ಹಾಂ, ಅದೇ,
ಇವಾಗ ಚಾರ್ಜ್ ಇಳ್ಕೊಂಡು ಬಂದು ಇಲ್ಲಿ ನೋಡೋಕ್ಕಾಗಲ್ಲ, ಅವ್ರು ಏನೇ ಕೆಲಸ ಮಾಡ್ತಾ ಇರಲಿ ನೋಡ್ಕೋಬೋದು.
ಹೌದು ಹೌದು, ಎಲ್ಲರೂ ಬರ್ಲಿಕ್ಕೆ ಆಗಲ್ವಲ್ಲ, ಕರೆಕ್ಟು.
ಚೆನ್ನಾಗಿ ಅನುಕೂಲ ಮಾಡಿದ್ದೀರಾ, ತುಂಬ ಒಂದು ಹೆಲ್ಪ್ ಮಾಡ್ತೀರ ನೀವು ಜನಗಳಿಗೆ.
ಹಾಂ, ಖುಷಿ ಆಯಿತು. ಹೆಲ್ಪ್ ಅನ್ನೋದಕ್ಕಿಂತ ಏನೋ ನಮ್ಮ ಒಂದು ಖುಷಿ, ಒಂದು ಹಳ್ಳಿಕಾರು ಉಳಿಬೇಕು ಅನ್ನೋ ನಮ್ಮ ಒಂದು ಅಭಿಯಾನ ಅದು.
ಹಾಂ, ಅದೇ ಸರ್,
ಹಾಂ, ಹೌದೌದು.
ಎಂಥವ್ರಿಗೂ ಒಂದು ಆಸೆ, ನಿಮ್ಮಿಂದ ನೋಡ್ತಾರಲ್ಲ ಅವರು.
ಹಾಂ, ಎಷ್ಟಲ್ಲಾಗವೆ?
ಎರಡಲ್ಲ ಸರ್,
ಎರಡಲ್ಲು. ವ್ಯಾಪಾರ ಏನು ಹೇಳ್ತೀರಾ?
ಒಂದೂವರೆ ಹೇಳ್ತಾ ಇದ್ದಾರೆ.
ಒಂದೂವರೆ ಹೇಳ್ತೀರಾ. ಓಕೆ, ಕೇಳ್ತಾ ಇದ್ದಾರಾ? ವ್ಯಾಪಾರ ನಡೀತಾ ಇದೆಯಾ?
ಹಾಂ, ಕೇಳ್ತಾವ್ರೆ sir.
ಹಾಂ ಹಾಂ, ಮೊಬೈಲ್ ನಂಬರ್ ಹೇಳಿ.
Nine six eight six one five six seven nine two.
Okay, ಯಾವ್ದು ಬೇಕು ಅಂತ ಕರೆ ಮಾಡ್ತಾರೆ ನಿಮಗೆ, ಮಾತಾಡಿ.
ಹಾಂ ಸರ್.
ವೀಕ್ಷಕರು ನೋಡಿ, ಹನುಮಂತರಾಯಪ್ಪರು ಇವರು ಕೂಡ ಹೆಸರುವಾಸಿ ತಳಿಗಾರರು ಬಂದಿದ್ದಾರೆ. ಬನ್ನಿ, ಅವ್ರು ಮಾತಾಡ್ಸೋಣ. ನಮಸ್ಕಾರ ಹನುಮಂತರಾಯಪ್ಪರೇ, ಆರಾಮಿದ್ದೀರಾ?
ಹಾಂ, ನಮಸ್ಕಾರ ಸರ್. ಆರಾಮಿದ್ದೀವಿ ಸರ್.
ಹಾಂ, ಜಾತ್ರೆ ನೋಡಿ ಖುಷಿ ಆಯಿತು.
ಹಾಂ, ಜಾತ್ರೆ ಖುಷಿ ಸರ್.
ಹಾಂ, ಹೆಂಗೆ ಸೇರಿದೆ ಈ ವರ್ಷ?
ಸರ್ ಚ ಜಾಸ್ತಿ ಸೇರ್ಬಿಟ್ಟಿದೆ ಸರ್ ವರ್ಷ ವರ್ಷಕ್ಕಿಂತ.
ಹೌದಾ?
ತುಂಬ ಜಾತ್ರೆ ಇದೆ, ಒಳ್ಳೊಳ್ಳೆ ದನನೂ ಬಂದಿದೆ.
ಓಕೆ ಓಕೆ, ಬಂದಿದೆ. ಹಾಂ,
ಒಟ್ಟಾಗಿ ಹಳ್ಳಿ ಕಾರು ಉಳಿಸ್ಬೇಕು ಸರ್.
ಕರೆಕ್ಟು.
ಹಳ್ಳಿ ಕಾರು ಬೆಳೆಸಿ ಹಳ್ಳಿ ಕಾರು ಉಳಿಸ್ಬೇಕು.
ಅದೆಲ್ಲ ನಿಮ್ಮಂಥವ್ರು ಉಳಿಸ್ತಾ ಇದ್ದೀರಲ್ಲ, ಅದು ನಮಗೆ ಖುಷಿ.
ಹೌದು ಸರ್, ಹೌದು ಸರ್.
ಹಾಂ, ನಮ್ಮ ತಳಿ, ನಮ್ಮ ಸಂಸ್ಕೃತಿ, ನಮ್ಮ ಸಂಪ್ರದಾಯ ಅಂತ ಹೇಳ್ಬಿಟ್ಟು ಉಳಿಸ್ತಾ ಇದ್ದೀರ ನಿಮ್ಮಂಥವ್ರು.
ಹಾಂ, ನಮ್ಮ ಸಂಸ್ಥೆ ಒಂದು ಉಳಿಸ್ಬೇಕು. ಹಾಂ
ಎಷ್ಟು, ಎರಡು ಜೋಡಿ ಇದೆಯಾ?
ಹಾಂ, ಎರಡು ಜೋಡಿ ಇದೆ ಸರ್.
ಹಾಂ, ಇದು ಇನ್ನೂ ಅಲ್ಲಿ ಹಾಕಿಲ್ಲ, ಇವನು
ಇದು ಯಾವುದು ಎರಡು ಎಲ್ಲೂ ಅಲ್ಲೂ ಹಾಕಿಲ್ಲ ಸರ್.
ಅಲ್ಲಿ ಹಾಕಿಲ್ಲ. ಏನು ಹೇಳ್ತೀರಾ ಇದು ವ್ಯಾಪಾರ?
ಸರ್, ಇದು ಎರಡು ತೊಂಬತ್ತು ಹೇಳ್ತಾ ಇದ್ದೀನಿ, ಇದು ಒಂದು ಎಂಬತ್ತು ಹೇಳ್ತಾ ಇದ್ದೀನಿ.
ಹಾಂ ಹಾಂ ಹಾಂ, ಒಂದು ಎಂಬತ್ತು ಹೇಳ್ತಿದ್ದೀರಿ.
ಹಾಂ, ಇದು ಒಂದು ಎಂಬತ್ತು ಹೇಳ್ತಾ ಇದ್ದೀನಿ.
ಕೇಳ್ತಾ ಇದ್ದಾರಾ?
ಕೇಳ್ತಾರೆ ಸರ್, ಹಾಂ, ಹೋಗ್ತಾರೆ.
ಅದೇ ಕೇಳ್ತಾರೆ, ಹೋಗ್ತಾರೆ. ಇವತ್ತು ಇವತ್ತು ನಾಳೆ ಫುಲ್ ಆಗುತ್ತೆ ಬಿಡಿ ವ್ಯಾಪಾರ.
ಹಾಂ, ಪರವಾಗಿಲ್ಲ, ಇವತ್ತು ನಾಳೆ ಏನಾನ ವ್ಯವಹಾರ ನಡಿಬೇಕು.
ಆಗುತ್ತೆ ಆಗುತ್ತೆ.
ಹಾಂ
ಹಾಂ, ತಮ್ಮದು ಮೊಬೈಲ್ ನಂಬರ್ ಒಂದು ಸರಿ ಅಣ್ಣ.
sir, nine four eight one double two seven nine zero nine.
ತಮ್ಮ ಊರಿನ ಸರಿ ಬಿಡಿ.
Sir, Bodbandanahalli, Anchahalli post, Koratagere taluk, Tumakuru ಜಿಲ್ಲಾ.
ಹಾಂ, Koratagere, ಕೊರಟಗೆರೆ ಪಕ್ಕನೇ ಬರುತ್ತೆ ನಿಮ್ಮೂರು.
ಹಾಂ ಸರ್, ಪಕ್ಕನೆ.
ಅದೇ ಅದೇ, ಯಾವ್ದಾದ್ರು ಬೇಕು ಅಂದರೆ ನಿಮ್ಗೆ ಕರೆ ಮಾಡ್ತಾರೆ ನಿಮ್ಮ ನಂಬರ್ಗೆ.
ಆಯ್ತು ಸರ್, ಓಕೆ ಸರ್.
ಓಕೆ.
ತಿಂಡಿಗೆ ಹೋಗಿದ್ದಾರೆ.
ಚಿಂಪಕಾನಹಳ್ಳಿನಾ?
ಹಾಂ, ಚಿಮ್ಕಂಡಿ ಸರ್.
ಎಷ್ಟು ಹೇಳ್ತಾರೆ ಇವು?
ಸರ್, ಇವಾಗ ಎರಡು ಎಂಬತ್ತು.
ಎರಡು ಎಂಬತ್ತು ಹೇಳ್ತಾರೆ.
ಹ್ಞೂ.
ಹಾಂ,
ಏನು ಸರ್?
ಅಲ್ಲ, ಪ್ರೊಸೆಸಿಂಗ್ ಆಗುತ್ತೆ, ಅದಕ್ಕೆ ಅದಕ್ಕೆ ಕಾಯಬೇಡಿ ನೀವು.